ಎದೆಯಲ್ಲಿ ಶ್ರೀರಾಮನ ಭಕ್ತಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆ.
ಅದೇ ಒಳಗುಳಿಯೋದು. ಯಾವುದರಾಗ ಮನಸ್ಸು ಬೆರೀತದೆ ಅದು ಮನಸ್ಸಿನಾಗ ಉಳಿತದೆ. ಚಲೋ ವಸ್ತುವಿನಲ್ಲಿ ಮನಸ್ಸು ಬೆರೀತು ಅಂದ್ರೆ ಚಲೋ ವಸ್ತು ಉಳಿತದ. ಕೆಟ್ಟದ್ದರಲ್ಲಿ ಮನಸ್ಸು ಬೆರೀತು ಅಂದ್ರೆ ಕೆಟ್ಟದ್ದ ಉಳಿತದ ಒಳಗ. ಆದ್ದರಿಂದ ಮನುಷ್ಯನೇ, ಒಳಗೇನು ಉಳಿಸಿಕೊಂಡಿದೆಯಲ್ಲ ಅದು ನಿನ್ನ ಜೀವನಕ್ಕೆ ರೂಪ ಕೊಡ್ತದೆ. ಅದನ್ನು ಚೆನ್ನಾಗಿ ಉಳಿಸ್ಕೋಬೇಕು, ಅದರ ಚಲೋ ಉಳಿಸ್ಕೋಬೇಕು. ಅದನ್ನು ವಿಚಾರ. ಏನು ತುಂಬಿಕೋಬೇಕು ಅದನ್ನು ತುಂಬಿಕೋಬೇಕು. ಉಪರಾಗ ಏನಾಗಬೇಕು ಅದನ್ನು. ಬಂದ ಶಹರಕ್ಕ ಒಂದು ಜಗಳ ಆಯಿತು. ಹಳ್ಳ್ಯಾವ ಒಂದು ಜಗಳ ಆಯಿತು. ಇವನ ಎದುರಿಗೆ ಒಂದು ಆಕ್ಸಿಡೆಂಟ್ ಆಯಿತು, ಜಗಳ ಶುರುವಾಯಿತು, ಹೊಡೆದಾಟ ಆತು, ಬಡದಾಟ ಆತು, ಪೊಲೀಸರು ಓದು ಒಯ್ದರು. ಇಷ್ಟೆಲ್ಲ ನೋಡ್ದ, ನೋಡಕ್ಕೆ ಹೋಗ್ಯಾನ ಶಹರ. ಊರಾಗ ಬಂದು ಹೇಳಕ್ ಶುರು ಮಾಡ್ದ, ಏನು ಮತ್ತೇನಿಲ್ಲ, ಜಗಳ ಹೆಂಗೆ ಆಕ್ಸಿಡೆಂಟ್ ಆಯಿತು, ಹೆಂಗೆ ಪೊಲೀಸರು ಬಂದರು, ಹೆಂಗೆ ಹೊಡೆದ್ರು, ಅವ್ರನ್ನ ಇವ್ರನ್ನ ಹೆಂಗೆ ಅರೆಸ್ಟ್ ಮಾಡಿದರು, ಅವ್ರಿವ್ರು ಏನು ಬೈದಾಡಿದ್ರು ಎಲ್ಲ ಬರ್ಕೊಂಡು ಬಂದಿದ್ದ. ಏನು ನೋಡಕ್ ಹೋಗ್ಯಾನ? ಮುಂಬೈ ನೋಡಕ್ ಹೋಗ್ಯಾನ. ನೋಡಕ್ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಂದು ತೆಗದ, ಇಷ್ಟೆಲ್ಲ ನೋಡೇನಿ ಅಂದ. ಅದು ಮುಂಬೈ ಏನು ಹೇಳಿ? ಹಾಗೆ ಜಗತ್ತಿಗೆ ಬಂದು ಬಡದಾಡಿ ಹೊಡೆದಾಡಿ ಒಂದು ಕೇಸ್ ಗೆದ್ದ, ಒಂದು ಕೇಸ್ ಹೋತ್. ಅಲ್ಲಿ ಹೋಗಿ ಹೇಳ್ದ ಭಗವಂತಗೆ, ಏನು ಮಾಡಿ ಬಂದೆ? ಕೇಸ್ ಗೆದ್ನಿ ಅಂದ. ಇದೇನು ನೀನು ಕಳಿಸಿದ್ದೆ ಅದಕ್ಕೆ ಒಂದು ಕೇಸ್ ನಡ್ಸಕ್ಕಲ್ಲ, ನಿನ್ನ ಕಳಿಸಿದ್ದು ಅದ್ಭುತವಾದಂಥ ಜಗತ್ತನ್ನು ಅನುಭವಿಸೋದಕ್ಕೆ. ಬರೀ ಅದನ್ನೇ ಮಾಡಿ ಬಂದೆಲ್ಲ ನೀನು. ಹೆಂಗೆ ಇಬ್ಬರದು ಹಂಗೆ. ಇವ ಇಲ್ಲಿ ಹೋಗಿ ಮುಂಬೈ ಹೋಗಿ ಇವ ನೋಡಿ ಬಂದು, ಮುಂಬೈಗೆ ಹೋಗಿ ಇವ ಜಗಳ ನೋಡಿ ಬಂದ. ಅವನ ಜೀವನ ತುಂಬ ಅದನ್ನೇ ಹೇಳೋದು. ಅವನ ಮಕ್ಕಳಿಗೆ ಹೇಳ್ದ, ಏನು ಜಗಳ ಮುಂಬೈದಾಗ, ಏನು ಜಗಳ.
ಮೊಮ್ಮಕ್ಕಳಿಗೆ ಹೇಳ್ದ, ನಿಮಗೆ ಗೊತ್ತಿಲ್ರೋ, ನಾನು ಸಣ್ಣವಿದ್ದಾಗ ಒಮ್ಮೆ ಹೋಗಿದ್ದೆ, ಏನು ಮುಂಬೈ ಅದ, ಏನು ಒಂದು ಕಾರ್ ಗಾಡಿ ಬಂತು, ಈ ಕಡೆದೊಂದು ಬಂತು, ಡಿಕ್ಕಿ ಹೊಡಿತು, ಬಿದ್ದ. ಇದನ್ನ ಹೇಳ್ದ. 60 ವರ್ಷ ಇದನ್ನೇ ಹೇಳಕತ್ತೆ. ಅವಾಗ ಮುಂಬೈ ಅನ್ನೋದೇ ಗೊತ್ತಿಲ್ಲ. ಅಲ್ಲಿಯ ಸಾಗರಗಳು, ಅಲ್ಲಿಯ ಸಾಗರ, ಅಲ್ಲಿಯ ಹಡಗಗಳು, ಅಲ್ಲಿ ಜನಜೀವನ, ವೈವಿಧ್ಯತ, ಎಲ್ಲ ರಚನಾ ಎಲ್ಲಿ ನೋಡಿದ, ಎಲ್ಲಿ ನೋಡಿದ? ಈಗ ನಾವು ಹೊರಗೆ ಹೋಗ್ತೇವಲ್ಲ ಪರದೇಶಕ್ಕೆ, ಅದೇನು ರಸ್ತಾ, ಏನ್ ರಸ್ತಾ ಇದು ಪರದೇಶ. ಹೋಗಿ ನೋಡುವಂಗದ ಎಲ್ಲ ಕಡೆ. ಅದು ಏನ್ ನೋಡ್ದೇವಿ ಅದು ಬಹಳ ಮಹತ್ವದ. ಹಂಗೆ ಜೀವನಕ್ಕೆ ಬಂದು ಮನುಷ್ಯನೇ ಏನ್ ನೋಡ್ದೆ ಅನ್ನೋದು ಮಹತ್ವದ, ಎಷ್ಟು ವರ್ಷ ಅದಿ ಅನ್ನೋದು ಮಹತ್ವದ್ದಲ್ಲ. ಏನು ತಿಳ್ಕೊಂಡು ಉಪರಾಗ ಎಷ್ಟಾಯಿತು, ಅದರಲ್ಲೇ ಆಯಿತು. ಯಾವುದೋ ಮನಸ್ಸನ್ನ ತುಂಬುತ್ತು ಈ ಜಗತ್ತಿನಲ್ಲಿ, ಅದೇನು ತುಂಬುತ್ತದ ಅದಷ್ಟೇ ನಿನ್ನ ಜೀವನದ ವೈಭವ. ಅದು ಕೆಟ್ಟ ತುಂಬುತು ಅಂದರೆ ಜೀವನ ಕೆಟ್ಟ ಆಗ್ತದೆ, ಒಳ್ಳೇದು ತುಂಬುತು ಅಂದರೆ ಜೀವನ ಒಳ್ಳೇದಾಗ್ತದೆ. ತುಂಬಿಕೊಳ್ಳೋದು ನೀನು ಉಪರಾಗ ಅಪೇಕ್ಷಿತ್ವಾತ್. ವಸ್ತು ಜ್ಞಾತಂ ಅಜ್ಞಾತಂಚ, ಎಲ್ಲವೂ ತಿಳಿಯೋದಿಲ್ಲ. ಉಪರಾಗ ಯಾವುದು ಆಗ್ತದ ಅಷ್ಟ ತಿಳಿಯೋದು ಮನುಷ್ಯ. ಉಪರಾಗ ಆಗಬೇಕು ಅಂದ್ರೆ ಅದ್ರಾಗ ಬೆರಿಬೇಕು, ಅದ್ರಾಗ ಮಗ್ನಾಗಬೇಕು, ಕೇಳಬೇಕು. ಈಗ ಸಂಗೀತ ಕೇಳಕ್ ಹೋಗಿರ್ತೇವೆ, ಕೆಲವರು ಸಂಗೀತ ಕೇಳ್ತಾ ಮೈ ಮರಿತಾರೆ, ಅವ್ರಿಗೆ ಬಾಹ್ಯ ಭಾನ ಉಳಿಯೋದಿಲ್ಲ, ಅಷ್ಟು ಮಗ್ನಾಗಿ ಹೋಗಿ ಬಿಡ್ತಾರೆ. ಅವ್ರು ಕೇಳೋರು, ಅವ್ರು ಕೇಳೋರು, ಅವರು ತುಂಬಿಕೋತಾರೆ, ಎದೆಯಾಗ ತುಂಬಿಕೋತಾರೆ, ಮನಸ್ಸಿನಾಗ ತುಂಬಿಕೋತಾರೆ, ಆ ರಾಗವೇ ತಾವಾಗೆ ಬಿಡ್ತಾರೆ ಅಷ್ಟೆ. ಅದಕ್ಕೆ ಕೇಳೋದಂತಾರೆ. ಯಾವ ರಾಗ ನಡೆದಿರ್ತದ ಅದರಾಗ ಮಗ್ನ ಮರೆತು ಬಿಡ್ತಾರೆ, ಅದರಾಗ ಬೆರೆತು ಹೋಗ್ತಾರೆ. ಈಗ ಉದಾಹರಣೆಗೆ ಒಂದು ಸಾಗರದ ಸಂಗೀತ ನಡೀತು. ಸಾಗರದ ಸಂಗೀತ ಅಂದ್ರೆ ಜಪಾನ್ ದೇಶದಾಗ ಮಾಡ್ತಾರೆ. ಸಾಗರದ ಸಂಗೀತ ಅಂದ್ರೆ ಕೇಳೋರಿಗೆ ಸಾಗರದ ತೆರೆಗಳು ಕೇಳಕ್ ಶುರುವಾಗ್ತದೆ, ಸಾಗರದ ಧ್ವನಿ ಕೇಳಕ್ ಶುರುವಾಗ್ತದೆ, ಸುತ್ತಮುತ್ತಲಿರುವಂಥ ವಾತಾವರಣ ನಿರ್ಮಾಣ ಆಗ್ತದೆ, ಗಾಳಿ ಬೀಸ್ದಂಗೆ ಆಗ್ತದೆ.
ತೆರೆಗಳ ಆಡ್ದಂಗೆ ಆಗ್ತವ. ಆ ಬಳಿಕ ಅಲ್ಲೊಂದು ಇಲ್ಲೊಂದು ಹಕ್ಕಿ ಬಾನಕ್ಕೆ ಹಾಡ್ದಂಗೆ ಆಗ್ತದೆ. ವಾತಾವರಣನೇ ಸಮುದ್ರದ್ದು ಶುರುವಾಗ್ತದೆ. ಹಿಂಗ ಬಾರಿಸ್ತಾರೆ. ಅದರಾಗ ಮಗ್ನಾದ ಮನುಷ್ಯಾಗ ಅವನ ಅಂತರಂಗದೊಳಗ ಸಾಗರ ಸುಳಿತದೆ, ಸಾಗರ ತುಂಬುತ್ತದೆ. ಅದು ಕೇಳೋದು. ಒಬ್ಬ ಕೇಳಕ್ ಹೋಗಿದ್ದ, ಸಂಗೀತ ಕೇಳಕ್ ಹೋಗಿದ್ದ. ಅವ ಹಾಡ, ಅವ ಭಾರಿ ದೊಡ್ಡ ಸಂಗೀತಗಾರ. ಇವ ಅವನ ಗೆಳೆಯ, ಮೊದಲ ಸಣ್ಣವಿದ್ದ ಗೆಳೆಯ. ನಮ್ಮ ಗೆಳೆಯ ಬಹಳ ದೊಡ್ಡ ಸಂಗೀತಜ್ಞ ಆಗ್ಯಾನ, ಕೇಳಬೇಕಂತ ಹಳ್ಳಿಯಿಂದ ಅಲ್ಲಿಗೆ ಹೋದ. ಹೋಗಿ, ಏನಪ್ಪಾ ನಿನ್ನ ಸಂಗೀತ ಬಹಳ ಚಲೋ ಅಂತ ಹೇಳ್ತಾರ, ಹಾಡು ಅಂದ. ಅವ ಮಸ್ತ್ ಗೆಳೆಯ ಬಂದಾನ ಅಂತ ತಿಳ್ಕೊಂಡು ಆನಂದವಾಗಿ ಹಾಡ್ದ. ಹೆಂಗಿತ್ತು ಅಂದ. ನನಗೇನೂ ತಿಳಿಲಿಲ್ಲ, ಇನ್ನೊಮ್ಮೆ ಹಾಡು ಅಂದ. ಏನು ಅವ ಗೊತ್ತಿಲ್ಲ, ಕೇಳೋದು ಹೆಂಗೆ ಗೊತ್ತಿಲ್ಲ. ಅವ ಗೆಳೆಯ ಅಂದ, ಅಲ್ಲೋ ಈ ಹಾಡ ಕೇಳಿದ್ರೆ ಜಗತ್ತು ಹುಚ್ಚಿಡಿತದ, ನೀನ್ ಹಿಂಗ ಕುಂತಿಯಲ್ಲ ಅಂದ್ರ. ಏ ಇದ್ರಾಗೇನದ ಅಂದವ. ಗೊತ್ತಿಲ್ಲ ಅಷ್ಟೆ. ಇನ್ನೊಮ್ಮೆ ಹಾಡ್ತೀನಿ ಕೇಳು ಅಂದ. ಎರಡನೇ ಸಲ ಹಾಡ್ದ. ಹೆಂಗಿತ್ತು ಅಂದ. ಏನ್ ಅಗಳ ಹೆಂಗಿತ್ತು ಅಂದ. ಹಿಂಗಾದ್ರೆ ಅನುಭವಿಸೋದೇನದ? ಯಾರು ಎಷ್ಟು ಚಂದ ಹಾಡಿದರ್ರಿ ಏನ್, ಕೇಳೋವನ ಮನಸ್ಸು ಅದು ಅನುಭವಿಸ್ಲಿಕ್ಕೆ ಅಸಮರ್ಥ ಇತ್ತು ಅಂದ್ರೆ ಕೇಳಿ ಏನು ಮಾಡೋದು? ಹಾಗೆ ಭಗವಂತ ಎಷ್ಟು ಸುಂದರ ಜಗತ್ತು ನಿರ್ಮಾಣ ಮಾಡಿದರ್ರಿ ಏನ್, ಮನಸ್ಸನ್ನ ತುಂಬಿಕೊಂಡು ಅನುಭವಿಸುವ ಮನುಷ್ಯ ಚೆನ್ನಾಗಿ ಇರದಿದ್ರೆ ಏನು ಮಾಡೋದು? ಎಷ್ಟು ವರ್ಷ ಇದ್ದರೆ ಏನು ಮಾಡೋದು? ಉಪರಾಗ ಅಪೇಕ್ಷಿತತ್ವ ಅಪೇಕ್ಷಿತ್ವಾತ್. ಮೊದಲ ಮನಸ್ಸು ತುಂಬಿಕೋಬೇಕು, ಮನಸ್ಸಿನಲ್ಲಿ ಆ ಬಣ್ಣ ಹಚ್ಚಿಕೋಬೇಕು, ಜಗತ್ತನ್ನೆಲ್ಲ ಒಳಗೆ ಹಿಡಿಯಬೇಕು. ಅವಾಗ ಅದಕ್ಕೆ ಅನುಭವ ಅನುಭವ ಅಂತೇವಿ. ಪತಂಜಲ ಅಂತಾರೆ, ಉಪರಾಗ ಅಪೇಕ್ಷಿತ್ವಾತ್ ಚಿತ್ತಸ್ಯ ವಸ್ತು ಜ್ಞಾತಂ ಅಜ್ಞಾತಂ. ಇಲ್ಲದೆ ಇದ್ರೆ ನಿನಗೆ ತಿಳಿದಿಲ್ಲ ಅಂತ ತಿಳ್ಕೊಂಬಿಡು ಅಂದ. ಅಜ್ಞಾತಂ, ಜಗತ್ತಿನೊಳಗಿದ್ದರೂ ಸಹಿತ ನಿನಗೇನೂ ಗೊತ್ತಿಲ್ಲ, ನೀನು ನೋಡಬೇಕು. ಏನೋ ಒಂದು ಕಪ್ಪಿ ಕತಿ ಹೇಳ್ತಿರ್ತಾರೆ. ಕಪ್ಪಿ ಕಥೆ ಬಹಳ ಚಲೋ, ಪ್ರಾಣಿಗಳ ಕಥೆ ಇಷ್ಟು ಚಂದ ಇರ್ತಾವ, ಯಾಕೆ ತಕರಾರಿಲ್ಲ. ಮನುಷ್ಯರ ಕಥೆ ಹೇಳಿದ್ರ ನಂದ್ಯಾಕ ಅಂತ.
ಅನ್ನೋದಲ್ಲೇ. ಪರದೇಶದ ಕತೆ ಹೇಳಿದ್ರೆ ಬರೇ ಹೊರದೇಶ ಯಾಕೆ, ನಮ್ಮ ದೇಶದ ಹೇಳಿದ್ರೆ ಬರೇ ಇವ ಯಾಕೆ, ಕಪ್ಪಿದ ಹೇಳಿದ್ರೆ ಯಾವುದು? ಅದು ಅಮೇರಿಕನ್ ಕಪ್ಪಿರ್ಬೋದು, ಭಾರತದ ಕಪ್ಪಿರ್ಬೋದು, ಅದಕ್ಕೇನು. ಹಿಂಗೊಂದು ಕಪ್ಪಿತ್ತು, ಅದು ಕಮಲದ ಹೂವಿನ ಕೆಳಗೆ ಮನಿ ಮಾಡಿತ್ತು. ಕತೆ ಎಷ್ಟು ಚಂದ ಬರದಾರ, ಭಾರತೀಯರೇ ಬರದಾರ. ಕಮಲದ ಬಳ್ಳದು, ಕಮಲದ ಹೂವು ದಿನಾ ಹಿಂಗೆ ಅರಳುತ್ತಿತ್ತು, ಅದರ ಕೆಳಗೆ ರಾಡಿತ್ತು. ಆ ರಾಡ್ಯಾಗ ಕಪ್ಪಿ ಒಂದು ಮನಿ ಮಾಡಿತ್ತು. ಒಂದು ದೊಡ್ಡ ಫ್ಯಾಮಿಲಿ ಕಪ್ಪಿದು. ಅದರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಇತ್ತು. ದೊಡ್ಡದ ಫ್ಯಾಮಿಲಿ ಅದು. ಎಲ್ಲ ಕಡೆ ಬಹಳ ಆನಂದವಾಗಿ ಹೇಳ್ಕೊಂಡು ತಿರುಗಾಡ್ತಿತ್ತು. ಅಂಥದ್ದೊಂದು ಕಪ್ಪಿ ಮನಿ ಅದು, ಕುಟುಂಬ. ಒಂದು ದಿವಸ ಕಪ್ಪಿ ಹಿಂಗೆ ಹೊರಗೆ ಬಂದಿತ್ತು. ಬಂದು ತನ್ನ ಬಳಗ ಎಲ್ಲ ಕರ್ಕೊಂಡು ಆ ದಂಡ್ಯಾಗ ಕೂತಿತ್ತು. ರಾಡಿ ರಾಡಿ ಹುಳಗಳು ಹಿಂಗೆ ಹಾರಾಡ್ತಿದ್ದು. ಒಳ್ಳೆ ಮಸ್ತಾಗಿ ಅದು ಕಲಿಸ್ತಿತ್ತು, ಹಿಂಗೆ ಹಿಡಿಬೇಕು ಹಂಗೆ ಹಿಡಿಬೇಕು ಅಂತ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕಲಿಸ್ತಿತ್ತು. ಮತ್ತು ಕಪ್ಪಿ ಮಾಡೋದು ಅಷ್ಟೇ ಅಲ್ಲ, ಇನ್ನೇನು ಹಿಡಿಯೋರು. ಅವಾಗ ಒಂದು ಬಂತು, ಒಂದು ಭೃಂಗ ಬಂತು ಬಹಳ ದೂರಿಂದ. ಇದು ಕಪ್ಪಿ, ಮುದುಕ ಕಪ್ಪಿ ಕೇಳ್ತು, ಇಲ್ಯಾಕೆ ಬಂದಿ ಅಂತ. ಅವಾಗ ಭೃಂಗ ಹೇಳ್ತು, ಇಲ್ಲೊಂದು ಚಂದ ಹೂ ಅರಳ್ಯದ, ನಾನು ಅಷ್ಟು ದೂರ ಇದ್ದೆ, ನನಗದು ಕಂಡಿತು, ಎದಿಗೆ ಓಡಿ ಬಂದೆ, ಹಾರಿ ಬಂದೆ ಅಂತ. ಇಲ್ಲೆಲ್ಲದ ಅಂತು, ಅಲ್ಲೇ ಇತ್ತು. ಅವಾಗಂತದು ಭೃಂಗ, ಅಲ್ಲೋ ಇಲ್ಲೇ ಅದಲ್ಲ, ನಿನ್ನ ಮಗ್ಲದ ಎಷ್ಟು ಚಂದ ಅರಳ್ಯದ, ಯಾವುದು ಅಂತದು, ಇಲ್ಲೆಲ್ಲದ ನೋಡೇ ಇಲ್ಲ, ಮುದುಕಾಗ್ಯದ, ಮಕ್ಕಳಾಗ್ಯಾವ, ಮೊಮ್ಮಕ್ಕಳಾಗ್ಯಾವ, ಮರಿಮಕ್ಕಳಾಗ್ಯಾವ, ಇನ್ನ ಎಲ್ಲೆದೀನಿ ಅನ್ನೋದೇ ಗೊತ್ತಿಲ್ಲ, ಅಲ್ಲೊಂದು ಹೂವು ಅರಳ್ಯದ ಅನ್ನೋದೇ ಗೊತ್ತಿಲ್ಲ. ಅವಾಗ ಭೃಂಗ ವರ್ಣ ಮಾಡ್ತು, ಹಿಂಗ ಎಲಿಗಳದಾವ, ಹಿಂಗದಾವ, ಒಳಗೆ ಸುಗಂಧದ ಮಕರಂದದ ಅಂತ. ಇತ್ತಂದ್ರೆ ನನಗೆ ಗೊತ್ತಾಕಿತ್ತಲ್ಲ ಅಂತ. ಅದು ಭೃಂಗ ಹೇಳ್ತು, ನಿನಗೇನು ಗೊತ್ತಾಗ್ತದ, ನಿನ್ನ ಕಪ್ಪಿ ಕಪ್ಪಿ ಹುಳ ಹಿಡಿಯೋ ರಾಣಿಗೆಲ್ಲ ಕಣ್ಣಿಗೆಲ್ಲ ಹುಳ ಕಾಣ್ತವೆ ವಿನಃ ಕಮಲ ಹೆಂಗ್ ಕಾಣಿಸ್ತದೆ? ಹಂಗೆ ಜಗತ್ತಿನಾಗ ಎದರ್ದರೆ ಹುಚ್ಚ ಹಿಡಿತು ಅಂದ್ರೆ ಬಾಟ್ಲಿನೇ ಕಾಣಿಸ್ತದೆ ವಿನಃ ಅಮೃತ ಹೆಂಗ್ ಕಾಣಿಸ್ತದ? ದೇವ್ರೇನು ಕಾಣಿಸ್ತಾನ, ಜಗತ್ತೇನು ಕಾಣಿಸ್ತದೆ? ಮಲಗಿದರೂ ಎದ್ರು ಅದೇ. ಏನೆಲ್ಲ ನಾಲ್ಕು ಮಂದಿ ಬುದ್ಧಿವಂತರೆಲ್ಲ ರಾತ್ರಿ ಕೂಡಿದರು, ಅವರೇನು ಭಗವದ್ಗೀತೆ ಇಟ್ಕೊಂಡು ಕೂತಿರ್ತಾರೆ? ಭಾರೀ ಶ್ರೀಮಂತರು, ಭಾರೀ ಬುದ್ಧಿವಂತರು, ಅವರು ಇಲ್ಯಾಕೆ ಬರ್ತಾರ? ಅವ್ರು ಹೋಗಿ ಕೂಡೋ ಜಾಗ, ಅಲ್ಲಿರೋ ಸಾಮಾನ ನೋಡಬೇಕು ಮನುಷ್ಯ. ಹಂಗ ಅದನ್ನ ಅದು ಅದೇ ತುಂಬಿದ ಬಳಿಕ ನಾವು ಜಗತ್ತನ್ನು ಅನುಭವಿಸ್ತೇವೆ ಅನ್ನೋದಕ್ಕೆ ಅರ್ಥ ಏನದ ಹೇಳಿ? ತದ್ದು ಉಪರಾಗ. ಇದನ್ನ ತುಂಬಿಕೊಂಡು 60 ವರ್ಷ 70 ವರ್ಷ ಬದುಕಿದ್ರೆ ವಾಸನ ಅದ ಇರದೆ ಇನ್ನೇನು ಬರ್ತದ ವಾಸನ? ಕಮಲದ ವಾಸನ ಯಾವಾಗ ಬರ್ತದೆ? ಇದಿಷ್ಟು ಹೇಳಿ ಪತಂಜಲ ಅಂತಾರೆ, ನಿನ್ನ ಜೀವನ ಒಳ್ಳೇದಾಗಬೇಕಾದ್ರೆ ಏನು ತುಂಬಿಕೋಬೇಕೋ, ಕಣ್ತುಂಬ ನೋಡಬೇಕೋ ಅದನ್ನು ನೋಡು, ಮನಸ್ಸನ್ನ ತುಂಬಿಕೋ, ಒಳ್ಳೆದನ್ನ ಕೇಳು, ಕೇಳಿದ್ದನ್ನ ತುಂಬಿಕೋ, ಒಳ್ಳೆದನ್ನ ಮುಟ್ಟು, ಒಳ್ಳೆದನ್ನ ತಿನ್ನು, ಒಳ್ಳೆದನ್ನ ರುಚಿ ಸ್ವಾದನ ಆಸ್ವಾದನ ಮಾಡು, ಮನಸ್ಸಿನಲ್ಲಿ ತುಂಬಿಕೋ. ಅನುಭವ ಅದು ಜ್ಞಾನ. ತತ್ ಜ್ಞಾನಂ, ಅದೇ ಜ್ಞಾನ. ಅನ್ಯತ್ ಸರ್ವಂ ಅಜ್ಞಾನಂ, ಉಳಿದೆಲ್ಲ ಅಜ್ಞಾನ. ಎಷ್ಟು ಚಂದ ಹೇಳ್ತಾನೆ. ಆ ಬಳಿಕ ಹೇಳ್ತಾನೆ, ಇದೇ ಅನುಭವ ಮಾಡಿಕೊಳ್ಳುವ ಇದರಲ್ಲಿ ಇನ್ನೊಬ್ಬ ಅದಾನ ಮನಸ್ಸನ್ನ ಬಿಟ್ಟು, ಅವನು ಒಂದಿಷ್ಟು ಅರ್ಥ ಮಾಡ್ಕೋಬೇಕು. ಯಾರು ಅಂತ ಕೇಳ್ತಾನ ಶಿಷ್ಯ, ಪತಂಜಲ ಹೇಳ್ತಾನೆ ನಾಳೆ. ನಮಸ್ಕಾರ.